والضحى والليل إذا سجى ما ودعك ربك وما قلى وللآخرة خير لك من الأولى ولسوف يعطيك ربك فترضى.
ألم يجدك يتيما فآوى ووجدك ضالا فهدى ووجدك عائلا فأغنى. فأما اليتيم فلا تقهر وأما السائل فلا تنهر وأما بنعمة ربك.
ಅಲ್ಹಂಡುಲಿಲ್ಲಾ, ಈ ಪತಿ ಪತ್ನಿಯರು ಕುರಾನನ್ನು ಎಂತಹ ಸುಂದರವಾಗಿ ಪಠಿಸುತ್ತಾರೆ, ನಮ್ಮನ್ನು ಆಶ್ಚರ್ಯಗೊಳಿಸಿದ್ದಾರೆ. ಕುರಾನ್ ಎಂಬುದು ಕಾಲಾತೀತವಾಗಿ ಪಠಿಸಲ್ಪಡಬೇಕಾದ, ಬರೆಯಲ್ಪಡಬೇಕಾದ, ಕೊಂಡಾಡಲ್ಪಡಬೇಕಾದ ಒಂದು ದೈವಿಕ ಸಂದೇಶವಾಗಿದೆ. ಮೊಹಮ್ಮದ್ ನಬಿ ಸಲ್ಲಲಾಹು ಅಲೈಹಿ ವಸಲ್ಲಂ ಮೂಲಕ ಮಾನವರಿಗೆ ಲಭಿಸಿದ ಈ ವಚನಗಳು ಇಂದಿನವರೆಗೆ ಒಂದೇ ರೂಪದಲ್ಲಿ ಉಳಿದಿವೆ. ಒಂದೇ ಅಕ್ಷರವೂ ಬದಲಾಗದೆ ವಿಶ್ವವನ್ನು ನಿಯಂತ್ರಿಸುವ ಅಲ್ಲಾಹನ ಈ ಪವಿತ್ರ ಗ್ರಂಥ ಪವಿತ್ರ ಕುರಾನ್ ವೈಯಕ್ತಿಕ ಜೀವನದಲ್ಲಿ ಮತ್ತು ಸಾಮಾಜಿಕ ಜೀವನದಲ್ಲಿ ಗಾಢವಾದ ಪ್ರಭಾವ ಬೀರುತ್ತದೆ. ಒಗ್ಗಟ್ಟಿನ ಒಂದು ಉತ್ತಮ ಸಮಾಜವನ್ನು ರೂಪಿಸಲು ಪವಿತ್ರ ಕುರಾನ್ನಲ್ಲಿ ಅನೇಕ ಸಲಹೆಗಳಿವೆ. ಹಳೆಯ ಇತಿಹಾಸಗಳು, ಅವುಗಳಿಂದ ಕಲಿಯಬೇಕಾದ ಪಾಠಗಳು, ಈ ಲೋಕವು ಎದುರಿಸುತ್ತಿರುವ ಸವಾಲುಗಳು, ಇವೆಲ್ಲವನ್ನೂ ಕುರಾನ್ ತುಂಬಾ ಸ್ಪಷ್ಟವಾಗಿ ವಿವರಿಸಿದೆ. ವಿಶ್ವದ ಆರಂಭದಿಂದ ಕೊನೆಯವರೆಗೆ ಇಷ್ಟು ಸ್ಪಷ್ಟವಾಗಿ ವಿವರಿಸುವ ಮತ್ತೊಂದು ಗ್ರಂಥವನ್ನು ನಾವು ಕಾಣಬಹುದೇ? ಖಂಡಿತವಾಗಿಯೂ ಇಲ್ಲ. ಕುರಾನನ್ನು ನಿಜವಾಗಿಯೂ ಅರ್ಥ ಮಾಡಿಕೊಂಡರೆ ಅಲ್ಲಾಹನನ್ನು ಗುರುತಿಸಲು ಸಾಧ್ಯವಾಗುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಅದಕ್ಕಾಗಿಯೇ ನಮ್ಮ ಮಕ್ಕಳನ್ನು ಮತ್ತು ಕುಟುಂಬದ ಸದಸ್ಯರನ್ನು ಕುರಾನ್ನೊಂದಿಗೆ ಸಂಪರ್ಕಿಸಲು ನಾವು ಯಾವಾಗಲೂ ಪ್ರಯತ್ನಿಸಬೇಕು. ಏಕೆಂದರೆ ಇಂದು ಸಮಾಜದಲ್ಲಿ ಕುರಾನನ್ನು ದೃಢವಾಗಿ ಅನುಸರಿಸುವ ಮನುಷ್ಯರು ತುಂಬಾ ಕಡಿಮೆ ಇದ್ದಾರೆ. ಅದಕ್ಕಾಗಿಯೇ ಇಂದು ಅಲ್ಲಾಹನ ಕೃಪೆಯು, ಮನಸ್ಸಿನ ಶಾಂತಿಯೂ ಕಡಿಮೆಯಾದ ಸ್ಥಿತಿಯನ್ನು ನಾವು ಕಾಣುತ್ತಿದ್ದೇವೆ. ಮನುಷ್ಯರ ಬಳಿ ಎಷ್ಟೇ ಸಂಪತ್ತಿದ್ದರೂ ಮನಸ್ಸಿನ ಶಾಂತಿಯಿಲ್ಲದೆ ಜೀವಿಸುವ ಸ್ಥಿತಿ ಹೆಚ್ಚಾಗುತ್ತಿದೆ. ಇದಕ್ಕೆಲ್ಲ ಕಾರಣ ನಾವೇ ಎಂದು ನಾವು ಗಂಭೀರವಾಗಿ ಚಿಂತಿಸಬೇಕಿದೆ. ನಾವು ಕುರಾನ್ನೊಂದಿಗೆ ಸಂಪರ್ಕವಿಟ್ಟುಕೊಂಡರೆ ಮಾತ್ರ ನಮ್ಮ ಮಕ್ಕಳು ಅದನ್ನು ಅನುಸರಿಸುತ್ತಾರೆ. ಈ ಸತ್ಯವನ್ನು ಪ್ರತಿಯೊಬ್ಬರೂ ಅರಿತುಕೊಳ್ಳಬೇಕು. ಅಲ್ಲಾಹು ನಮಗೆ ಕುರಾನ್ ಪಠಿಸಲು, ಅದನ್ನು ಉಳಿಸಿಕೊಳ್ಳಲು ಕೃಪೆಯನ್ನು ನೀಡಲಿ.